ತಡ್ರು, ಈಗ ಬಂದಿನಿ, ಇದ ಈಗ ಬಂದಿನಿ. ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದು. ಏಳೇಳು ಜನ್ಮಕ್ಕೂ ಈ ಪೊಲೀಸ್ ನೌಕರಿ ಮಾಡಬಾರ್ದು. CM ಬರ್ತಾನಂದ್ರೆ ಸಾಕು, ಊಟ ಮಾಡಕತ್ರು ಬಿಟ್ಟು ಬಾ ಅಂತಾರ. ತಡ್ರು, ಮಾತು ಹೇಳ್ತೀನಿ ತಡ್ರಿ. PM ಬರ್ತಾನಂದ್ರ ಇವತ್ತು ನಮ್ದು ಫಸ್ಟ್ ನೈಟ್ ಇದ್ರು ಬಿಟ್ಟು ಹೋಗಬೇಕಾ ಅಂದಿಂದ ರೆಸ್ಟ್ ಅನ್ನೋದ ಇಲ್ರಿ ಈ ಪೊಲೀಸ್ ಡ್ಯೂಟಿಗೆ. ಇವತ್ತಾಟ ದಿವ್ಸ ಚಲೋ ಐತೆ ಅಂತ ಹವಾ ಮುತ್ಯಾರಂತೆ ಕೊಯ್ದು ದೇವ್ರ ಕೇಳ್ಕೊಂಬಂದಿನಿ ನಾನು. ಒಂದು ಚಂದಂದು ಹುಡುಗಿ ನೋಡಿ ಲಗ್ನ ಆಗ್ಬೇಕಂದ್ರ ನಮ್ಮ ಮನೆ ಬರಕ್ಕ ಹೋಮ್ ಮಿನಿಸ್ಟರ್ ಬರ್ತಾನಂತ. ಅವನು ಹೋಮ್ ಮಿನಿಸ್ಟರ್ ಬಿಳಗಿ ಕ್ರಾಸಿಗೆ ಡ್ಯೂಟಿ ಹಾಕ್ಯಾರ, ಡ್ಯೂಟಿಗೆ ಹೊಂಟಿ ನೋಡ್ರಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನ್ನಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನ್ನಪಾನಿ, ಆಡುನ ಚಿನ್ನಪಾನಿ ಊರಾಗ ಹತ್ತು ಚಿಮಣಿ, ಆಡುತನ ಚಿಮಣಿ ಊರಾಗ ಹತ್ತು ತನ ಚಿಮಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನ್ನಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನ್ನಪಾನಿ, ಆಡುನ ಚಿನ್ನಪಾನಿ ಊರಾಗ ಹತ್ತು ತನ ಚಿಮಣಿ, ಆಡುನ ಚಿಮಣಿ ಊರಾಗ ಹತ್ತು ತನ ಚಿಮಣಿ.
ದೋಸ್ತ, ಹಂಗೆಲ್ಲ ಸೈಲೆಂಟ್ ಇರ್ಬಾರ್ದು, ಜೋರ್ಶಿಲ ಇರ್ಬೇಕು.
ನಂದು ಈಚ ಕಡೆ ಕೀ ಕೇಳುದಿಲ್ಲವ, ಈಚ ಕಡೆ ಬಂದ್ ಬಿಡವ.
ನಾ ಯಾವ ನಿಂದ ಹುರುಪಣ ಮಾಡ್ತೀನಿ ನಾನು.
ಹುರುಪಲ್ಲ ನಂದು ಈಚ ಕಡೆ.
ನಿಂದ ಸೈಲೆಂಟ್ ಇದ್ದಿದ್ದು ನಾನು ಶಾರ್ಪ್ ಮಾಡೇ ಹೋಗ್ತೀನಿ ಬೆಳಕಾಗೋದ್ರಾಗ.
ನಾ ಹೇಳಾತಿದ್ದು ಕೇಳ, ಈಚ ಕಡೆ ಕೀ ಕೇಳಂಗಿಲ್ಲ ಅಂದ.
ಆ ಹೇಳ, ಅದನ್ನ ಹೇಳತ್ತೀನಿ ನಾನು.
ಈಚೆ ಕಡೆ ಬಂದು ಮಾತಾಡ,
ನೀ ಈಚಿಗ್ ಬಾ ಹಂಗಂದ್ರ.
ದೂರ ಆಕತಿ, ಪೆಟ್ರೋಲ್ ಖರ್ಚು ಯಾರು ಕೊಡ್ತಾರ?
ಕೇಳ್ಬೇಕಾಗಿದ್ದಿ ನಿನಗ, ನನಗಲ್ಲ. ಈಚಿಗ್ ಬಾ.
ಬರ್ತೀನಿ ತಗೋ.
ಹಾ, ಮತ್ ಸುಮ್ನಿಂದ್ರ ಮತ್ ನಾ ಎಬಸ್ತೀನಿ ಕೇಳಿಲ್ಲ.
ಯಾವಸ್ ಯಾವಸ್
ಬಸ್ ಕೊಟ್ಟನು ಹುಡ್ಗ, ಬಸ್ ಕೊಟ್ಟನು, ಬಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಬಸ್ ಕೊಟ್ಟನು ಹುಡ್ಗ, ಬಸ್ ಕೊಟ್ಟನು, ಬಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನಡ್ಕ ಹುಡ್ಗ, ನಮ್ಮ ನಡ್ಕ ಹುಡ್ಗ, ನಮ್ಮ ನಡ್ಕ ಹುಡ್ಗ ಕಾಲ ದಾರ ಕೊಟ್ಟನು. ನಮ್ಮ ನಡ್ಕ ಹುಡ್ಗ ಕಾಲ ದಾರ ಕೊಟ್ಟನು. ಬಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಬಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ನಂಗ ವಿಡಿಯೋ ಕಾಲ್ ಮಾಡ್ತಾನ. ನಮ್ಮ ಅತ್ತಿ ಮಗ ನಂಗ ವಿಡಿಯೋ ಕಾಲ್ ಮಾಡ್ತಾನ.
ಎಲ್ಲಿಂದ ಬರ್ತೀರೋ ನೀವೆಲ್ಲ?
ಬದಾಮಿಯಿಂದ ಬರ್ತೀವಿ.
ಫಸ್ಟ್ನೇ ಪ್ರವೇಶಕ್ಕೆ ಅತ್ತಿ ಸೊಸಿ ಮಾವ ಅಂದ್ರ ನಾವೇನು ಮಾಡೋಣ ಇಲ್ಲಿ?
ಮತ್ತ ಅತ್ತೆಯರು ಇರ್ಬೇಕು, ಮಾವರು ಇರ್ಬೇಕು ಇದ್ರಾಗ.
ತೋಳಮಟ್ಟಿ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರ್ಕೊಂಡ, ಹಿಂದಿಂದ ಬರತನ ನಡಿಯ ದೋಸ್ತ ತಗೊಂಡ, ನಾ ಪ್ರೀತಿಲೆ ಕೊಡಿಸಿದ ಲಂಗ ದಾವಣಿ ಉಟ್ಕೊಂಡ, ಹಿಂಡಮ್ ಹುಡುಗಿ.
ಒಳಗ ಎದ್ದ ಕಾಣವಂಗ ಹೂವ ಮುಡ್ಕೊಂಡ, ನಿನ್ನ ಮ್ಯಾತನ ಕೈಗೆ ಮಿರಿ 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 ಮದರಂಗಿ ಹಚ್ಕೊಂಡ. ತೋಳಮಟ್ಟಿ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರ್ಕೊಂಡ, ಹಿಂದಿಂದ ಬರತನ ನಡಿಯ ದೋಸ್ತನ ಗಾಡಿ ತಗೊಂಡ.
ಬಂದ್ರ ಮಮ್ಮನ ಬುಲೆಟ್ ಗಾಡಿ, ಗಾಡಿ ಪಟ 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 ಪಟ, ಗಾಡಿ ಪಟ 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 ಪಡ. ಏ ಮುಂದ ಕುಂತ ಮಮ್ಮಗಲ ಪಿಕ್ಕಿ ಪಿಕ್ಕಿ ನೋಡುತ್ತವ, ಮನದಾಗ ಹೋಗ್ತೈತಿ ದಗ ದಗ ದಗ, ಮನದಾಗ ಹೋಗ್ತೈತಿ ದಗ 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 ದಗ. ಐ ಮಾವ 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 ನಾಟಕ ಮಾವ, ಐ ಮಾವ ಐ ಮಾವ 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 ನಾಟಕ ಮಾವ. ಯಾವ ಸರ್?
ಅಗಸ್ಯಾಗ ಕಾಲ ಇಟ್ಟ, ಹಣಿ ಮ್ಯಾಗ ಕುಂಕುಮ ಬಟ್ಟ, ಊರ ಮುಂದಿನ ಜಾಗ ನನ್ನ ತ್ವಾಟ. ಬರತಿದ್ದಿ ಬರತಿದ್ದಿ ನಸುಕಿನ್ಯಾಗ ನಿಮ್ಮೆವ್ವಿಗೆ ಬರತಿದ್ದಿ. ಅಗಸ್ಯಾಗ ಕಾಲ ಇಟ್ಟ, ಹನಿ ಮ್ಯಾಗ ಕುಂಕುಮ ಬಟ್ಟ.
ಮಾಮ ಯಾಕ ಸೈಲೆಂಟ್ ಅದನ್ನ, ಏನಾಗೈತ ಅಂತ ನನಂದ್ರ ತಿಳಿಯವಲ್ದು. ಇರ್ಲಿ ಇರ್ಲಿ, ನೋಡ್ಕೊಳ. ಈಗ ಈಗ ಬಂದಿ ನಾವು ನೋಡ್ಕೊಳೋಣ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಣಿ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಣಿ ಫ್ಯಾಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಅಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೆಲ. ಏನ ತಳ ತಳ ಹೊಳಿತವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೆಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನ ತಳ ತಳ ಏನ ತಳ ತಳ ಏನ ತಳ ತಳ ಹೊಳಿತಾವ ಬಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ.
20 20 ಬಿಸಿಗಿಟ Dairy Milk chocolate, 20 20 chocolate Dairy Milk chocolate ಕೊಡ್ತೀನ ಹೂ ಅನ್ನ. ಆನಿ ಬಂತು ನಾನಿ ಆಟ ಆಡಿದ ಮ್ಯಾಗ ಬೇಕಾದ
ಬೇಕಾದ ನೀ ತಿನ್ನ. 20 20 ಬಿಸ್ಕಿಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂ ಅನ್ನ.
ಆನಿ ಬಂತು ನಾನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ.
ಶಿವಣ್ಣ, ನೀ ಆರಾಮ ಕುಂದ್ರ, ಮಾಮ ಎಬ್ಬಸ್ತಾನಂತ, don't worry. ಹತ್ತೈತಿ ತಂಡಿ ಪಿಚ್ಚ ನಿನ್ನ ಗುಂಡಿ, ಏನಮ್ಮ ಮನಿಂದ ತಿಂಡಿ, ಬಾಯಗ ಇಡತನ ಒಂಡಿ. ಹತ್ತೈತಿ ತಂಡಿ ಪಿಚ್ಚ ನಿನ್ನ ಗುಂಡಿ, ಬಾಯಗ ಇಡತನ ಒಂಡಿ, ಏನ್ ನಮ್ಮಮ್ಮನಿಂದ ತಿಂಡಿ. ಎಬಸ್ ಎಬಸ್.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಆಕೈತಿ ಮನದಾಗ.
ಹೌದಾ?
ಹೋಗುನ್ ನಡಿ.
ಎಲ್ಲಿಗೆ?
ಹೆಸರು ಹೇಳಿದ್ರ ಸಾಕು, ಇವ್ರು ಕೇಕಿನ ಹೊಡ್ತಾರ ನೋಡು.
ಏನ ಸೌಂಡ ಇಲ್ಲ ನಿಮ್ದು.
ಹೇಳೇನ?
ಏ ಏ ರಮೇಶನ, ಅವನ ಎಬ್ಬಿಸಿ ಕಳ್ಸಲ್ಲ, ವಾಂತಿ ಮಾಡ್ಕೋ ಅಂತ.
ಏನ ಸೌಂಡ ಇಲ್ಲ ಇಲ್ಲಿ.
ಆ ಏ ಬಿಡಲ್ಲ ಅವ್ರ ಕೇಕಿಗೆ.
ಚುಚ್ಚಪ್ಪ ಆಗ್ಯಾರ ಎಲ್ಲಾರು.
ಏ, ಒಂದ್ 5 ನಿಮಿಷ ತಡಿ. ಏ ರಮೇಶನ, ತಡಿ ತಡಿ.
ಆ ತಡ್ದೀವಿ ಸಾಗರಪ್ಪ, ತಡ್ದೀವಿ.
ಸ್ವಲ್ಪ ಯಾರ ಪೀಡ್ಸ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಆಕೈತಿ ಮನದಾಗ.
ಹೌದಾ?
ಹೋಗುನ್ ನಡಿ.
ಎಲ್ಲಿಗೆ?
ಕನ್ನಡ ಸಾಲಿ.
ಗಾವಾಗುಲ್ಲದು, ಗಾವಾಗುಲ್ಲದು, ವಿದ್ಯೆ ಕೊಡ್ತೈತದ, ಅಲ್ಲಿ ಹೋಗ್ಬಾರ್ದು.
ಸಾಲಿಂದ ಹೋಗುಣಂದೆ.
ಹಂಗಂದೆ ನಂಗ್ ಸಾಲೆ ಹೋಗೋಣ ಅಂದಂಗಾತ.
ಹೋಗುನ್ ನಡಿ ಸಾಲಿ ಸಂಧ್ಯಾಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಆಕೈತಿ ಮನದಾಗ. ಬರ್ತೇನ?
ಇವನಿಗೂ ಬಂದೆ ನೋಡ್ರಿ ಮತ್ತ.
ಆ ಬಂದತೆ.
ಏನಿಲ್ಲ ಹೇಳು. ಏನ?
ಹುರುಪ.
ಹುರುಪನ ಬ್ಯಾರ.
ಹೋಗುನ್ ನಡಿ ಸಾಲಿ ಸಂಧ್ಯಾಗ.
ಎತ್ತು.
ಹಿತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಅಪ್ಪಿಕೊಂಡ ನಿಲ್ಲಬೇಡ ಮಾವ, ಎದಿಯಾಗರೆಯಾಗತೈತಿ.
ಗಡ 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 ನಡಗಿಸಿ ಹೊಡಿಬೇಕ ಈ ನಿನ್ನ ನಡ. ಸಂಗಮರ ಮರ ಮರ ಸುರ ಸುಂದರ ಡಾರ್ಲಿಂಗ, ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾ ಹೆಂಗ, ತುಟಿಗೆ ಹಚ್ಚಿ ಮೇಳಿನ ಮಾಲಿನ ನಾ ಈಗ.
ತಡಕು ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಆಗುದಿಲ್ಲ. ಮೊದಲು ಮಕ್ಕಳ ಬೇಕು, ಆಮ್ಯಾಲ ಲಗ್ನ ಬೇಕು.
ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಅಪ್ಪಿಕೊಂಡ ನಿಲ್ಲಬೇಡ ಮಾವ, ಎದಿಯಾಗರೆಯಾಗತೈತಿ.
ಏನು ಮತ್ತೆ ಬಿರುಸಲಿ ಬಡಿಗೆಗೇನು ಅಲೆ ಇಲ್ಲ.
ಅಯ್ಯಯ್ಯಯ್ಯೋ, ನನ್ ಚೀಲ ಹರಿತ್ರು.
ನಂದೇನು ಮುರ್ದೇ ಇಲ್ರು.
ಮುರಿತೀನಿ, ಬೆಳಗಾಗದ್ರಾಗ ಮುರಿತೀನಿ.
ಜಲ್ಲ ಬಿಟ್ಟ. ಏ ಯಾವಳಲೇನಿ ಬಂಗಾರ ಬಣ್ಣದ ಭವಾನಿ, ಚೀಲ ಹಿಡಿದು ಬಂದ ಚಿಮುನಿ. ಯಾಕ ಈ ಚಿಗುರ್ಮಿಸಿ ಪೊಲೀಸ್ ಮಾವ ಬರೋದು ಕಾಣಿಸಲ್ದನ? ನಿಂದ ತಗದ ನಂದ ಹಾಕ್ಲೇನು ಒಳಗ?
ಏನದು?
ಅಲ್ಲ, ನಿನ್ನ ಅರೆಸ್ಟ್ ಮಾಡಿ ಜೈಲ್ ಒಳಗೆ ಹಾಕ್ಲೇನಂದೆ.
ಏನಾಗ್ತೆಪ್ಪ ಒಳಗ ಪೊಲೀಸಪ್ಪ?
ಎಲ್ಲಿ ಇರ್ಲಿ ಇರ್ಲಿ.
ಅಲ್ಲಲ್ಲ ಅಲ್ಲ ಅಲ್ಲ ಅಲ್ಲಲ್ಲ, ನೀನ ಬಂದು ಹಾದು ಮತ್ ನನಗ ಬಡ್ಗಿ ಬಡಿಸಿ ಮತ್ ನನ್ನರ್ದಾಗ ಅಡ್ಡಾಡ್ಸ್ತೀನಂತೀಯ.
ಈ
ಬಾ, ನಿಮ್ ದೊಡ್ಡ ಸಾಬೂನ್ ಕಡೆ ಹೋಗುನ್ ಬಾ.
ಏ ಇರ್ಲಿ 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 ಇರ್ಲಿ. ಈ ಬಡಿಗೆ ಅವರ ನಮ್ಮ ಇಬ್ಬರೊಳಗ ಬಗೆಹರಿಸ್ಕೊಳ್ಳ. ಅಕಸ್ಮಾತ್ ನೀ ಸಾಹೇಬಿನ ತನಕ ಹಾದಿ ಅದು ಬ್ಯಾರೇನೇ ಐತಿ.
ಏನು ಅಲ್ಲೋದ್ರ ಬ್ಯಾರೆ ಐತ, ಮತ್ ಇಲ್ಲೇ ಬಗೆಹರಿಸ್ಕೊಂಡ್ರ?
ಏನಿಲ್ಲ, ಈ ನನ್ನ ಬಡಿಗಿ ನಿನ್ನ ಗಡಿಗಿ ಎರಡು ಒಂದಾದ್ರ ಗುಡುಗಿನ ಮಳಿ ಸುರಿದಂಗ ನಡಗುವ ಈ ಮೈ ಮೇನ ಒಂದಾದ್ರ 9 ತಿಂಗಳಾಗ ಒಂದು ಸುಂದರ ಮೂರ್ತಿ ಬರ್ತೈತಿ ಸರ್ವಜ್ಞ.
ಸಾಕು ಸಾಕು ಪೊಲೀಸ ಮೂರ್ತಿಗಳ ತುಕಡಿಗಳ. ನೀವೇನು ಪೊಲೀಸರು ಇಲ್ಲ ಹೊಸ ಹೊಸ ಕವಿಗಳು ಏನ್ ಚಂದ ಹೇಳಿದ್ರಿ, ಮುಂದ್ ಕುಂತ ಸ್ವಲ್ಪ ತಿಳಿಯಂಗ್ ಹೇಳ್ರಲ್ಲ.
ಏನಿಲ್ಲ, ತಿಳಿಯಾಕೇನು ಎಲ್ಲಾರು ಸಾಲಿ ಕಲ್ತಾರ. ನೀನು ನಾನು
ನಾ ಕಲ್ತೇ ಇಲ್ಲ ಸಾಲಿ.
ಈ ಬಡಿಗಿ ಚೀಲ ಎರಡು ಒಂದಾದ್ರ ಗುಡುಗ್ ಹೊಡೆದ್ ಮಳಿ ಆದಂಗ ನಡುಗು ಈ ತಂಡ್ಯಾಗ ಇಬ್ರು ಬೆಚ್ಚಗ ಪಂಚಾಯತಿಯ ಮಕ್ಕೊಂದ್ವಿ ಅಂದ್ರ ಮುಂಜಾನೆ ಅನ್ನೋಕ ಹೆಸರಾದ ಹುಡುಗ ಹೊರಗ್ ಬರ್ತಾನ ಅಂದೆ.
ಅಂದ್ರ?
ಅಂದ್ರ ಏನಿಲ್ಲ, ನಾನು ನೀನು ಒಂದಾಗಿ ಚಂದಾಗಿ ಕೈ ಹಿಡಿದು ಲಗ್ನ ಆಗಿ ಬಿಟ್ವಿ ಅಂದ್ರ ವರ್ಷ ತುಂಬುದ್ರ ರೆಡಿನ ಅಂದೆ.
ಸಾಕ್ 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 ಪೊಲೀಸ, ಮುಂದೆ ಹೇಳಕ್ ಹೋಗ್ಬೇಡ. ನೀ ಮುಂದೆ ಏನ್ ಹೇಳ್ತಾರ ನನಗೆ ಗೊತ್ತೈತಿ. ಪೊಲೀಸರ ಸವಸ ಬೆಳತನ ಉಪವಾಸ ಅಂತ ನಮ್ಮ ನನಗೆ ಮೊದ್ಲಕ್ಕೆ ಹೇಳಿ ಕಳ್ಸ್ಯಾಳ.
ಇರ್ಲಿ ಇರ್ಲಿ, ನಿಮ್ಮ ಅವ್ವ ಹೇಳಿದ್ದೆಲ್ಲ ಬರೋಬ್ಬರಿ ಐತಿ. ಅಂದಂಗ ನಿನ್ನ ಹೆಸರೇನ?
ನನ್ನ ಹೆಸರ?
ಹಂಗ್ಯಾಕ್ ಮಾಡ್ತಿ?
ಎದ್ದೈತಿ ನಂದು ಅದಕ್ಕೆ.
ನಿಂದು ಹೇಳಕತ್ತೆ.
ಹಾ.
ಕಾಲನ ಕೆಟ್ಟ ತಗೋ.
ನಂದ್ ಎದ್ರ ನಿಂದು ಹೇಳುತ್ತ.
ಆಗ ಇಲ್ಪ.
ನನ್ನ ಮುಖಂತ ನಿಂದೇನ್ ಹೇಳುತ್ತೆ?
ಇಲ್ಲ, ನಮ್ದೇನ ನಿಮ್ಮಂತಾರ ಎಬ್ಸ್ಕೊಂಡ್ ಹೊಂಟ್ರಿ.
ನನ್ನ ಹೆಸರು ಹೇಳ್ತೀನಿ ಕೇಳಿಲ್ಲಿ. ಹಲಸಿನ ಹಣ್ಣು ಮಿಂಚುವ ಕಣ್ಣು, ಸುಟ್ರು ಕಣ್ಬಿಡು ಅಂತ ಪರಮೇಶ್ವರನ ಕಣ್ಣು, ನನ್ನ ಹೆಸರೇ ಚಿನ್ನು.
ವಾ ವಾ ವಾ, ವಚನಗಾರ್ತಿ, ನಿನ್ನ ಹೆಸರಿನಾಗ ಎಂಥದೈತು ಕೀರ್ತಿ, ಸಿಕ್ ಸಿಕ್ಕವ್ರಿಗೆ ತಿಳಿದಿಲ್ಲ ಆದ್ರ ಅರ್ತಿ. ಆ ಹೆಸರಿನಾಗ ಎಂಥದೈತು ನಿನ್ನ ಕೀರ್ತಿ, ಚಿನ್ನದಂತ ಚಿನ್ನದ ಮೂರ್ತಿ, ಚಿನ್ನನ ಉರ್ಪ ಪತ್ತಾರಂಗಡಿ ಪುಟ್ಟ್ಯಾನ ಬಂಗಾರನ.
ಅಪ್ಪಟ ಚಿನ್ನನ. ಅಂದಂಗ ನಿನ್ನ ಹೆಸರು?
ನನ್ನ ಹೆಸರ ಮುಂಜಾನೆ ಉದಯಿಸೋನು ರವಿಕಾಂತ, ರಾತ್ರಿ ಆಗೋನು ಶಾಂತ, ಹೃದಯದಲ್ಲಿ ಇರುವವನು ಶ್ರೀವಂತ, ಪ್ರೇಮಿಗಳ ರಾಸಲೀಲ ಕೇಸಲ್ಲಿ ಸದಾ ಬಯಸಿದ ಶ್ರೀ ಕಾಂತೇಶ.
ಒಡಪಿಗೆ ತಕ್ಕ ಒಡಪ. ಏನಪ್ಪ ಪೊಲೀಸಪ್ಪ ನಿನ್ನ ಕಡತ?
ಇದು ಪೊಲೀಸರ ಹೊಡೆತಲ್ಲ, ಆಕಾಶದ ಹಕ್ಕಿಯಂತೆ ಹಾರಾಡಿ ಮನಮೈ ತುಂಬಿ ಬಾಳ ಬೆಳಬೇಕೆಂಬ ನವ ಜೋಡಿಗಳ ಹೊಡೆತ. ಈ ಹೊಡೆತ ಎಂಬ ಹಿಡಿತದಲ್ಲಿ ನಾವಿಬ್ಬರು ಸತಿಪತಿಗಳಾದರೆ ಶಂಭೋ ಎಂದು ಕೂಗಿದರೆ ಸಾಗುವುದು ನಮ್ಮ ಬಾಳ ಸಂಸಾರದ ಪಯಣ. ಬಾ ಗಿಡ್ಡಿ ಬಾ.
ಹಾ, ಗಿಡ್ಡಿ ಅಂದಿನಿಂದ ಕಟ್ಟ ಮಾಡ್ತೀನಿ.
ಇರುದ ಗಿಡ್ಡಿ ಅದಿ, ಮತ್ ಗಿಡ್ಡಿ ಎಲ್ಲ ಉದ್ದಿ ಏನ್ ಏನ್?
ನಿನ್ ಸೈಜಿಗೆ ಅದೀನಿ.
ಇದ ಹುರುಪ್ನ್ಯಾಗ ಹೊಡಿವಂಬತ್ತ.
ಒಡಿ ಒಂದು ಗಿಚ್ಚಿ ಗಿಲ್ಗಿಲಿ.
ಏನ್ ಆಗಿ ನಿನ್ನತು.
ತೋಳಮಟ್ಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಕಿ, ಬರತಾಳ ನನ್ನ ಹುಡುಕಿ. ಹೌದು.
ತೋಳಮಟ್ಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ತೋಳಮಟ್ಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಗಿ, ನಿಂತಾಳ ಕಡಿ ಬಿಡಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳೆದಂಗ ತಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳೆದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಾಗ ಮಾತಾಡಿ ಕರೆ ಹೇಳ ನೀನ, ಬರತೆ ಇಲ್ಲ ಬೆನ್ನ. ಕರಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರ ಸಾಲ ಕಲಿಯತಾರ ದನ ಕಾಯುದಕ, ದನ ಕಾಯುದಕ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ.
ಕೈ ಹಿಡ್ಕೊಳಕ ಒಲ್ಲೆ ಅಂತನವ.
ಏ ಒಂದಿಟ್ಟ ಉಳ್ಳಾಗಡ್ಡಿ ತೊಂಬರ ಮರ ಪೀಡಿಸ್ ಬಂದಂಗ ಆತು ಗೀಗಿ.
ನಿನಗ್ ಬಂದೈತನ, ಅದಕ್ಕ ಓಡಾಕತ್ತಿದ್ದಿ. ಮಾಮ, ನನಗೆ ಯಾಕೋ ಇದು ಊರು ಬಂದಂಗ ಅನ್ಸಿಲ್ಲ. ಇನ್ನ ಒಂದೋಗಿ ನಮಗ.
ಯಾಡ್ ಹೋಗಿ ಯಾಡ್.
ಮೂರಾಗಿ I don't care. ಎಬ್ಸುದ ನಮ್
ಏ ಒಂದ್ ನಾಲ್ಕು ರೊಟ್ಟಿ ಬುತ್ತಿನ ಕಟ್ಕೊಂಡ್ ಬಂದ್ಬಿಡ್ನಿ ಸುಮ್ಮ. ಬೇಡ ಬೇಡ, ಅವನು ಏನೋ ಅಂತಾರಲ್ಲ, ಇರ್ಲಿ.
ಬುದ್ಧಿ ಕಟ್ಟಿದ್ರೆ ಚಲೋ ಆಗುತ್ತ. ನಾವ್ ಎಬ್ಸರ ಮಲ್ಲಕ್ಕ, ನಾವ್ ಎಬ್ಸರ. ಶಿವನ ಎಬಸ್ ಎಬಸ್ ಎಬಸ್.
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದಾನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದಾನ ಬೆನ್ನ ಹತ್ತಿ. ಆನಿ ಮಾಡಿ ಆನಿ ಮಾಡಿ ಹೇಳ್ತನ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ಒಬ್ಬನ ಕೂಡ ಈರ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಹಾದ್ಯಾಗ. ಒಬ್ಬನ ಕೂಡ ಈರ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಬೀದ್ಯಾಗ.
ಏ ಜನ ಸರಿ ಇಲ್ಲ ಬಿಡಪ್ಪ, ನಾ ಇನ್ನ ಬರ್ತೀನಿ ಮಾಮಗಳ. ಟಾಟಾ, ಇನ್ನ ಆಮೇಲೆ ಸಿಗುನ್ ನಾವು.
ನಿಲ್.
ವಾಕಿನ ನಾನು.
ಎಲ್ಲಿಗೆ ಹೊಕ್ಕಿ?
ಒಳಗ ಹೋಗ್ತೀನಿ.
ಏನ್ ಮಾಡ್ತೆ?
ಆ ಭಜನಾ ಮಾಡ್ತೀನಿ, ಬರ್ತೇನು?
ಬರ್ತೇನೆ.
ಬಾ, ಹಿಡ್ಕೋ ಬಾ ಮತ್ತೆ.
ವಜ್ರಮಟ್ಟಿ ಮಳ್ಯಾಪನ ಕರ್ಕೊಂಡ ಬರ್ಲಿ ಏನ?
ನಿನ್ನ ಮಾತೈತಿ, ಮಾತೇಳಿ ಬಾ.
ನಮಗೂ ಬಾರ್ಸಾಕ್ ಬರೋದಿಲ್ಲ.
ದೇವಾಣಿ ಇಲ್ಲದೇನು ಹುಟ್ಟ ಹೊಸ ತಳಿ, ಹೊಂಟೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತು ಪಾಪದ ಸಾಕಳಿ.
ಹುಟ್ಟವ ಹೊಸ ತಳಿ.
ಮುತ್ತ ಹೇಳಿದ ಮಾತ ತಮ್ಮ ತಿಳಿ, ಹುಟ್ಟ ಹೊಸ ತಳಿ, ಹೊಂಟೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತು ಪಾಪದ ಸಾಕಳಿ.
ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಣಿ.
ಏ ಕಾಂತೇಶ್.
Yes sir.
ಮಗನ, ನಾನು ಮಂತೇಶ್ ಸಾಯಿಬಲ್ಲ.
ಲಾ, ಅವನು ಅವನು ಸಾಯ್ಬಿನ ಮಾಡಿದ್ನಲ್ಲಿ ಅಪ್ಪ. ಇರ್ಲಿ, ಯಾವ ಬರ್ತಾನಂತ ಬಾ ಸುಳಿ ಮಗ ಹೋಮ್ ಮಿನಿಸ್ಟರ್.
ಅವ ಬಂದೋಗಿ ಒಂದು ತಾಸಾತ, ನೀ ಎಲ್ಲಿ ಹೋಗಿದ್ದಿ?
ನಾ ಎಲ್ಲಿಗೆ ಹೋಗ್ಲಿ? ಆನ್ ಡ್ಯೂಟಿ ಮ್ಯಾಗ ಇಲ್ಲೇ ಸಲ್ಯಾಣ ಅಂಗಡಿ ಮುಂದೆ ಡ್ಯೂಟಿ ಮಾಡೀನಿ.
ಹೌದಾ? ಸಲ್ಯಾನ್ ಅಂಗಡಿ ಡ್ಯೂಟಿ ಮಾಡಿದ್ದು, ಮಗಲ ಮನ್ಯಾಗ ಡ್ಯೂಟಿ ಮಾಡಿದ್ವಿ ಗೊತ್ತಿಲ್ಲ.
ಏನು?
ನಿನ್ನ ಬಡಗಿಗೆ ಲಿಪ್ಟಿಕ್ ಬಣ್ಣ ಯಾಕತ್ತೈತಿ?
ನೋಡಿದೆ ನೀ ಅದನ್ನೆಲ್ಲ ನೋಡಬಾರ್ದು, ಇನ್ನ ಸಣ್ಣವದೀನಿ.
ನಮಸ್ಕಾರ ಪೊಲೀಸ್ರ.
ಹಾ, ನಮಸ್ಕಾರಪ್ಪ. ಯಾ ಕಾಲೇಜ್ ಹುಡುಕ್ಪ ನೀನ?
ನಾ ಯಾವ ಕಾಲೇಜ್ ಹುಡುಗ ಅಲ್ರಿ, ಮಿನಿಸ್ಟರ್ ಡ್ಯೂಟ್ಯಾಗ ಯಾವ ಪೊಲೀಸ್ ಎಲ್ಲಿ ನಿಂದಿರ್ತಾರನ್ನೋ ಬರೆಯೋ ಪತ್ರಕರ್ತದೀನಿ.
ನಾನು ಈಗರ ಡ್ಯೂಟಿ ಮುಗಿಸ್ಕೊಂಡ್ ಬಂದೀನಿ, ಚಂದಂಗ ಬರಿಲ್ಲ. ಠಾಣೆದ ಹೆಸರ ನನ್ನ ಹೆಸರ.
ಒಳ್ಳೆ ಚಲೋ ಆತ್ಲ ನಿಮ್ಮ ಠಾಣಾದ ಹೆಸರು.
ಮಾಂತ್ಯ, ಅವನವನು ಕಣ್ಣಾಗ ಏನೋ ಬಿದ್ದಂಗ ಆತ್ಲೆ ಕಸರ.
ಏನಾರ ಕೆಡ್ಕೋತಿಲ್ಲಿ ಪಣಿ, ಹರಿದ್ ಹಾಕ್ಲಿ ಬಿಳಿ ಅಕ್ಕಿ ಹಾಲಿನ ಮೊಸರ.
ಇರ್ರಿ ಇರ್ರಿ ಹೇಳ್ರಪ್ಪ, ಬರ್ಕೋತ ನಿಮ್ಮಿಬ್ಬರ ಹೆಸರ.
ನನ್ನ ಹೆಸರು ಕುಂಬಾರ್ ಕಾಂತೇಶ್ ರೀ.
ನನ್ನ ಹೆಸರಿ ಕುಂಬಾರ್ ಕುಂಬಾರ್ ಮಾಂತೇಶ್ರಿ.
ಹಾ, ಕಾಂತೇಶ ಮಾಂತೇಶ, ಮಾಂತೇಶ ಕಾಂತೇಶ, ಇವೆರಡು ತೇಶಗಳನ್ನ ತೆಗೆದು ಬಿಟ್ರ ಕಾಕ ಕಾಮ ಅವನ ಹೆಸರು ಬರುತ್ತ ನೋಡ. ಬರ್ತೀನಿ ನಾ ಇನ್ನು.
ಕಾಂತ್ಯ, ಯಾರ್ಲ ಇವ ಬರ್ಕೊಂಡೋದವ ಹಿಂಗದವ?
ಮಾಂತ್ಯ, ಅವ ಯಾವಾರ ಇರ್ಲಿ, ಅವ ಏನಾರ ಬರ್ಲಿ, ಅವನವನು ಅವೇನ್ ಲೇ ಸಿಕ್ ಸಿಕ್ಕಾರ ಬರ್ರಿ ಪತ್ರಕರ್ತದನ. ನಡಿ ನಡಿ, ನಾವು ನಮ್ಮ ಡ್ಯೂಟಿ ಮಾಡೋಣ ಅಂತ.
ಕೈ ಮಾಡಿ ಕರಿತೈತಿ ಬಾರ ತೋಳಮಟ್ಟಿ ಜಾತ್ರಿ, ವಾದೊರಸ ಬಂದಿದೆ ಗೆಳತಿ ಬೆಟ್ಟಿಗೆ ರಾತ್ರಿ, ತೇರ ಎಳೆಯುವಾಗ ಗೆಳತಿ ನೀನು ಕಣ್ಣ ಹೊಡಿಯಾಕಿ, ಕಣ್ಣ ಹೊಡಿಯಾಕಿ, ಹುಡುಗಿ ನೋಡಿ ನಗುವಾಕಿ.